ಸದಲಗ ಪುರಸಭೆ ಉಪಚುನಾವಣೆ 9 ಅಭ್ಯರ್ಥಿಗಳು ಕಣದಲ್ಲಿ, ಡಿಸೆಂಬರ್ 27ರಂದು ಮತದಾನ. ಹೌದು, ಚಿಕ್ಕೋಡಿ ತಾಲೂಕಿನ ಸದಲಗ ಪುರಸಭೆಯ ವಾರ್ಡ್ ನಂಬರ್ 5, 12, 15 ಹಾಗೂ 16ರಲ್ಲಿ ನಡೆಯಬೇಕಾಗಿದ್ದ ಉಪಚುನಾವಣೆಗಾಗಿ ಒಟ್ಟು 18 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದರು. ಇದರಲ್ಲಿ ನಾಮಪತ್ರ ಹಿಂಪಡೆಯುವ ಕೊನೆಯ ದಿನವಾದ ಸೋಮವಾರ 9 ಅಭ್ಯರ್ಥಿಗಳು ನಾಮಪತ್ರ ಹಿಂಪಡೆದಿದ್ದು, ಒಟ್ಟು 4 ವಾರ್ಡ್ಗಳಿಗಾಗಿ 9 ಅಭ್ಯರ್ಥಿಗಳು ಚುನಾವಣೆ ಕಣದಲ್ಲಿದ್ದಾರೆ. ಉಮೇದುವಾರರ ಅರ್ಜಿ ಪರಿಷ್ಕರಣೆ ವೇಳೆಗೆ ಯಾವುದೇ ಅರ್ಜಿಯು ತಿರಸ್ಕೃತಗೊಳ್ಳದೆ ಎಲ್ಲಾ 18 ಅರ್ಜಿಗಳು ಸ್ವೀಕೃತವಾಗಿದ್ದರಿಂದ ಉಮೇದುವಾರರಿಗೆ ಚುನಾವಣೆ ಚಿಹ್ನೆ ಸಹ ಹಂಚಲಾಗಿತ್ತು. ಸದಲಗ ಪಟ್ಟಣದ ವಾರ್ಡ್ ನಂಬರ್ 5ರಲ್ಲಿ ಅತ್ತಾವುಲ್ಲಾ ಮುಜಾವರ್ ಕಾಂಗ್ರೆಸ್, ಮೊಹಸಿನ್ ಸನದಿ, ಹುಸೇನ್ ಮಕಾಂದಾರ್ ಅಪಕ್ಷ, ಹೀಗೆ ಒಟ್ಟು 3 ಅಭ್ಯರ್ಥಿಗಳು ಚುನಾವಣೆ ಕಣದಲ್ಲಿದ್ದು, ಅಮೀರ್ ಮುಜಾವರ್, ಭರತ್ ಹನ್ಬರ್ ಮತ್ತು ಪ್ರದೀಪ್ ಮಿರಾಜ್ಕರ್ ತಮ್ಮ ನಾಮಪತ್ರ ಹಿಂಪಡೆದಿದ್ದಾರೆ. ವಾರ್ಡ್ ನಂಬರ್ 12ರಲ್ಲಿ ಬಸವರಾಜ್ ಗುಂಡಕಲ್ಲೆ ಕಾಂಗ್ರೆಸ್ ಹಾಗೂ ಮಹಾಂತೇಶ ದೇಸಾಯಿ ಅಪಕ್ಷರಾಗಿ ಚುನಾವಣಾ ಕಣದಲ್ಲಿದ್ದು, ಅಭಿಜಿತ್ ಪಾಟೀಲ್, ಸುಕುಮಾರ್ ಗಿಜುನೆ, ಮಹಾವೀರ್ ಉದ್ಗಾವೆ ಈ ಎಲ್ಲ ಮೂವರು ಸ್ವತಂತ್ರ ಅಭ್ಯರ್ಥಿಗಳು ತಮ್ಮ ನಾಮಪತ್ರ ಹಿಂಪಡೆದಿದ್ದಾರೆ. ವಾರ್ಡ್ ನಂಬರ್ 15ರಲ್ಲಿ ರಿಹಾನಾ ಸನದಿ ಕಾಂಗ್ರೆಸ್, ಕರಿಷ್ಮಾ ಮುಜಾವರ್ ಬಿಜೆಪಿ ಚುನಾವಣಾ ಕಣದಲ್ಲಿದ್ದು, ಸ್ವತಂತ್ರ ಅಭ್ಯರ್ಥಿ ಹಸೀನಾ ಸನದಿ ಅವರು ತಮ್ಮ ನಾಮಪತ್ರವನ್ನು ಹಿಂಪಡೆದಿದ್ದಾರೆ. ಇನ್ನು ವಾರ್ಡ್ ನಂಬರ್ 16ರಲ್ಲಿ ಶಕುಂತಲಾ ಕುಂಬಾರ್ ಕಾಂಗ್ರೆಸ್, ರಶಿಯಾ ಜಮಾದಾರ್ ಭಾಜಪ ಚುನಾವಣಾ ಕಣದಲ್ಲಿದ್ದು, ಶರಾಬಿ ಮುಲ್ಲಾ, ಶ್ರುತಿ ಕುಂಬಾರ್ ತಮ್ಮ ನಾಮಪತ್ರವನ್ನು ಹಿಂಪಡೆದಿದ್ದಾರೆ. ಡಿಸೆಂಬರ್ 27ರಂದು ಚುನಾವಣೆ ನಡೆಯಲಿದ್ದು, 30ರಂದು ಚಿಕ್ಕೋಡಿಯಲ್ಲಿ ಮತ ಎಣಿಕೆ ನಡೆಯಲಿದೆ ಎಂದು ಮುಖ್ಯ ಚುನಾವಣಾಧಿಕಾರಿ ಸುಭಾಷ್ ಭಜಂತ್ರಿ ಸತ್ಯಂ ವಾಹಿನಿಗೆ ತಿಳಿಸಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಸುರೇಶ್ ಪೂಜಾರಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ 4 ಸದಸ್ಯರೇನು ಅನರ್ಹರಾಗಿರು. ಆ ಜಾಗಕ್ಕೆ ಮರು ಚುನಾವಣೆ, ಉಪಚುನಾವಣೆ ಬಂದಿದೆ. ಆ ಚುನಾವಣೆ ನಿಮಿತ್ತವಾಗಿ ಇವತ್ತು ವಿಡ್ರಾಲ್ ಮಾಡ್ಕೋದಿತ್ತು. ಕಣದಲ್ಲಿ ಉಳಿದಂಥ ಭಾರತೀಯ ಜನತಾ ಪಾರ್ಟಿಯ 4 ಉಮೇದುವಾರರಾದಂಥ ವಾರ್ಡ್ ನಂಬರ್ 5ರಿಂದ ಹುಸೇನ್ ಮಕಾಂದಾರ್ ಮತ್ತು ಅಲ್ತಾಫ್ ಜಮಾದಾರ್, ಹೀಗೆ 4 ಜನ ಭಾರತೀಯ ಜನತಾ ಪಾರ್ಟಿಯ ಪುರಸ್ಕೃತ ಅಭ್ಯರ್ಥಿಗಳ ಇವತ್ತು ನಾಮನಿರ್ದೇಶನ ಮಾಡಿದರು. ನಾಮನಿರ್ದೇಶನ ಮಾಡಿ ಇವತ್ತು ಕಣದಲ್ಲಿ ಉಳಿದರು.
ಮಹಾವೀರ್ ಚಿಂಚನೆ, satyam news, Nippani.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.